ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ ಅವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, ಮೀಸಲಾತಿ ವರ್ಗೀಕರಣ ಮಾಡಲು ಅಂದಿನ ಕಾಂಗ್ರೆಸ್ ಸರ್ಕಾರವು ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ರಚನೆ ಮಾಡಿದ್ದು ಸರಿಯಷ್ಟೇ. ನ್ಯಾಯಮೂರ್ತಿ ಸದಾಶಿವ ಅವರು ವರದಿ ನೀಡುವ ಸಮಯದಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿತ್ತು. ಆದರೆ ಅಂದು ಒಳ ಮೀಸಲಾತಿ ಜಾರಿ ಮಾಡಲು ಹಿಂದೆ ಮುಂದೆ ನೋಡಿದ್ದಲ್ಲದೆ ಆ ವರದಿಯನ್ನು ಮೂಲೆಗುಂಪು ಮಾಡಿ ಮಾಜಿ ಮಂತ್ರಿ ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಉಪಸಮಿತಿ ರಚಿಸಿ ಸಂಪುಟ ಸಭೆಯಲ್ಲಿ ಅಥವಾ ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚಿಸದೆ ಒಳ ಮೀಸಲಾತಿ ಜಾರಿ ಮಾಡುವ ನಾಟಕವಾಡಿ ಒಳ ಮೀಸಲಾತಿ ಜಾರಿ ಮಾಡೇ ಇಲ್ಲ ಎಂದು ಆರೋಪಿಸಿದರು.
ನನ್ನ ಜೊತೆ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ನಾರಾಯಣಗೌಡರಿದ್ದಾರೆ ಮತ್ತು ನರಸೀಪುರ ತಾಲೂಕು ಮಾಜಿ ಅಧ್ಯಕ್ಷರು ಆದಂಥ ಮರಿಯನವರಿದ್ದಾರೆ.
ಬಿ ಮರಯ್ಯ, ತಾಲೂಕ್ ಪಂಚಾಯತಿ
ಮತ್ತು ವಿಭಾಗೀಯ ಆದಿಜಾಂಬ ಸಂಘದ ಅಧ್ಯಕ್ಷರಾದ ನಂದರಾಜ್ ಅವರಿದ್ದಾರೆ. ನಮ್ಮ ಚಾಮರಾಜನಗರದ ಆದಿಜಾಂಬ ಅಧ್ಯಕ್ಷರು ಮತ್ತು
ಹಲೋ. ಹಾಂ,
ಶಿವಮೂರ್ತಿ ಇದ್ದಾರೆ.
ಹಾಂ, ನಾನು ಪ್ರೆಸ್ ಮೀಟಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ.
ನಮ್ಮ ಗ್ಯಾರಂಟಿ ಪ್ರಾಧಿಕಾರದ ಸಾರಿ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾದ ಹುಣಸೂರು ಬಸವಣ್ಣ ಇದ್ದಾರೆ.
ಹಾಂ, ಹೇಳು. ನಾನು ಹಾಂ, ಹೇಳು.
ರಾಜಪ್ಪನವರು, ಅನು ರಾಜಪ್ಪನವರು ನಮ್ಮ ಗ್ಯಾರಂಟಿ ಹನೂರು ತಾಲೂಕಿನ ಗ್ಯಾರಂಟಿ ಅಧ್ಯಕ್ಷರಾದಂಥ ರಾಜಪ್ಪನವರಿದ್ದಾರೆ.
ಹಾಂ, ನಾನು
ಗ್ಯಾರಂಟಿ ಹನೂರು ಹನೂರು ರಾಜಪ್ಪನವರು
ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ, ನಾನು ಪ್ರೆಸ್ ಮೀಟಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ ಸರ್.
ಮಾಜಿ ಕಾರ್ಪೊರೇಟರ್ ಶಿವಣ್ಣವರಿದ್ದಾರೆ. ಸೊ ನಾವೆಲ್ಲರೂ ತಮಗೆ ಸ್ವಾಗತ ಕೋರುತ್ತಾ, ಈ ದಿನ ಮುಖ್ಯವಾಗಿ ಕಳೆದ ಒಂದು ಎರಡು ದಿವಸಗಳ ಹಿಂದೆ
ನಿಮ್ಮ ಹೆಸರು?
ಎರಡು ದಿನಗಳ ಹಿಂದೆ ಮೈಸೂರಿನಲ್ಲಿ ಮಾಜಿ ಸಚಿವರು, ಹಾಲಿ ಸಂಸದರು ಆದಂಥ ಕಾರಜೋಳರವರು ಹಾಗೂ ಮಾಜಿ ಕೇಂದ್ರ ಸಚಿವರಾದಂಥ ನಾರಾಯಣಸ್ವಾಮಿ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ
ಸೈಲೆಂಟ್ ಆಗಿರಿ, ಅಲ್ಲಿ ಯಾರು ಮಾತಾಡಬೇಡಿಯಪ್ಪ.
ಆ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಜಾರಿ ಮಾಡಲು ಸುಮ್ಮನೆ ನೆಪ ಹೇಳಿ ಮುಂದೂಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರ ಅಂತ ಹೇಳಲಿಕ್ಕೆ ನಾನು ತಮ್ಮನ್ನೆಲ್ಲ ಕರೆದಿರೋದು. ಕಾರಣವಿಷ್ಟೇ, ನೂರೊಂದು ಜಾತಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೆಸಿ ಅದನ್ನು ಈಗಾಗಲೇ ಹಿಂದೆ ಸದಾಶಿವ ಆಯೋಗದ ಕೊಟ್ಟಿದ್ರು. ಸದಾಶಿವ ಆಯೋಗ ರಚನೆ ಮಾಡಿದ್ದು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಗಳಿದ್ದ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಹದಿನಾಲ್ಕರಲ್ಲ ಸಾರಿ ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಸ್ ಎಂ ಕೃಷ್ಣ ಅವರು ಅದನ್ನು ಮಾಡಿದ್ರು. ಅವರು ಒಂದು ವರದಿ ಸಂಪೂರ್ಣವಾಗಿ ಸಮೀಕ್ಷೆ ನಡೆಸಿ ವರದಿಯನ್ನು ನೀಡಿದಾಗ ವರದಿ ಕಂಪ್ಲೀಟ್ ಆಗಿದ್ದು ಭಾರತೀಯ ಜನತಾ ಪಾರ್ಟಿ ಇದು ಸರ್ಕಾರ ಇದ್ದಾಗ, ಯಡಿಯೂರಪ್ಪನ ಸರ್ಕಾರ ಇದ್ದಾಗ. ಅವರು ಆ ಸಮಿತಿನ ಸದಾಶಿವ ಆಯೋಗನ ಕೊಡ್ಲಿಕ್ಕೆ ಹೋದಾಗ, ಸಬ್ಮಿಟ್ ಮಾಡಿದಾಗ ಆ ಸದಾಶಿವ ಆಯೋಗದಲ್ಲಿ ಏನಿದೆ ಅಂತಲೂ ಕೂಡ ತೆಗೆದು ನೋಡಲಿಲ್ಲ ಬಿಜೆಪಿ ಅವರು. ಅದನ್ನ ತೆಗೆದು ನೋಡಲೇ ಇಲ್ಲ, ಆಯ್ತಾ? ಅನಂತರ ಬಹಳ ಒತ್ತಡ ಬಂದಾಗ ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ಯಡಿಯೂರಪ್ಪನವರು ನಮ್ಮ ಸರ್ಕಾರ ಬಂದರೆ ಒಳ ಮೀಸಲಾತಿ ಕೊಟ್ಟೇ ಕೊಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹಾಕಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದಿಂದ ಸಾರಿ ಎರಡು ಸಾವಿರದ ಹದಿನೆಂಟು ಇಪ್ಪತ್ತ್ಮೂರು ಕಾಂಗ್ರೆಸ್ ಸಾರಿ ಅದು ಎರಡು ಸಾವಿರದ ಹದಿನೆಂಟು ಇಪ್ಪತ್ತ್ಮೂರು ಬಿಜೆಪಿ ಗೌರ್ಮೆಂಟ್ ಅಲ್ಲ, ಕರೆಕ್ಟ್ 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 ಸಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಐದು ವರ್ಷದಿಂದ ಇಪ್ಪತ್ತ್ಮೂರವರೆಗೂ ಆ ಒಂದು ಸದಾಶಿವ ಆಯೋಗದ ಬಗ್ಗೆ ಚರ್ಚೆ ಆಗಲಿ ಸಮೀಕ್ಷೆ ಆಗಲಿ ಮಾಡದೇನೆ ಒಳ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಒಂದು ಒತ್ತಾಯ ಬಂದಾಗ ಇದು ಸರಿಯಾಗಿಲ್ಲ, ಇದು ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ನಿರ್ಣಯ ಮಾಡಿದ. ಆ ಸರ್ಕಾರದಲ್ಲಿ ಇದೇ ನಮ್ಮ ಕಾರಜೋಳ ಅವರು ಮಂತ್ರಿ ಆಗಿದ್ರು, ಉಪ ಮುಖ್ಯಮಂತ್ರಿ ಆಗಿದ್ರು, ನಾರಾಯಣ ಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು. ಇವರುಗಳು ಸಹ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು, ಮಾಡ್ಲಿಕ್ಕಾಗೋದಿಲ್ಲ, ಸಾಕಷ್ಟು ಮಾಹಿತಿ ಇಲ್ಲ ಅಂತ. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ, ಚುನಾವಣೆ ಪ್ರಣಾಳಿಕೆಯಲ್ಲಿ ಮೀಸಲಾತಿ ಕೊಟ್ಟರೆ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡ್ರು. ಅದು ಸೇರಿಸ್ಕೊಂಡ ನಂತರ ಬಂದ ಮೊದಲನೇ ವರ್ಷದಲ್ಲೇ ಅದನ್ನ ಕೈ ಎತ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋದಾಗ ಅಂಕಿಅಂಶಗಳು, ದತ್ತಾಂಶಗಳು, ಡೇಟಾಗಳು ಸಾಕಷ್ಟು ಸಾಲೋದಿಲ್ಲ, ಇದನ್ನ ಈ ರೀತಿಯೇ ಮಾಡಿದ್ರೆ ಮುಂದೆ ಯಾರಾದ್ರು ಕೋರ್ಟ್ಗೆ ಹೋಗಿ ತಡೆ ಹಿಡಿಯಬಹುದು ಅನ್ನೋ ಉದ್ದೇಶದಿಂದ ಅಂಕಿಅಂಶಗಳಿಗೋಸ್ಕರ ಕೊರತೆ ಇದ್ದರಿಂದ ನಾಗಮೋಹನ್ ದಾಸ್ ಒಂದು ಮಾಡಿದ್ರು. ನಾಗಮೋಹನ್ ದಾಸ್ ಅವರೀಗ ಎಲ್ಲ ಹಳ್ಳಿಗಳಿಗೆ ಎಲ್ಲ ಕಡೆನೂ ಹೋಗಿ ಸುಮಾರು ತೊಂಬತ್ಮೂರು ಪರ್ಸೆಂಟು ಇದಾಗಿದೆ. ಮೈ ಬೆಂಗಳೂರು ನಗರದಲ್ಲಿ ಮಾತ್ರ ಬಿಟ್ಟರೆ ತೊಂಬತ್ಮೂರು ಪರ್ಸೆಂಟ್ ಸಮೀಕ್ಷೆ ನಡೆದು ಈಗ ಅಕ್ಯುರೇಟ್ ಆಗಿರ್ತಕ್ಕಂಥ ಪಿಕ್ಚರು ಅಥವಾ ಕರೆಕ್ಟ್ ಫಿಗರ್ ಇದೆ. ಅದನ್ನ ಈ ಜುಲೈ ಅಂತ್ಯಕ್ಕೆ ಮಂಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜುಲೈ ಅಂತ್ಯಕ್ಕೆ ಅವ್ರು ಮಂಡಿಸಿದ ಮೇಲೆ ಅದನ್ನ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಇಟ್ಟು ಅದನ್ನ ಸರ್ಕಾರ ಜಾರಿ ಮಾಡ್ತೀನಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರು ಘೋಷಣೆ ಮಾಡಿ ಮಾಡಿದ್ದಾರೆ. ಮತ್ತು ನಮ್ಮ ಸಂಪುಟ ಸಭೆಯಲ್ಲೂ ಕೂಡ ಇದು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಎಲ್ಲ ಆದ್ರೂ, ಇಷ್ಟೆಲ್ಲ ಆದ್ರೂ ಕೂಡ ಬಿಜೆಪಿ ಸರ್ಕಾರ ಇದ್ದಾಗ ಸ್ವರನೇ ಇರಲಿಲ್ಲ ಅವರು. ಬಿಜೆಪಿ ಸರ್ಕಾರದ ಮಾತಾಡಲಿಕ್ಕೆ ಹೋಗಲಿಲ್ಲ. ಬಿಜೆಪಿ ಸರ್ಕಾರ ಸದಾಶಿವ ಆಯೋಗ ತಗೊಳ್ಳಿಕ್ಕೆ ತೆಗೆದು ನೋಡ್ಲಿಕ್ಕೆ ಆಗಲಿಲ್ಲ. ಕಾಂಗ್ರೆಸ್ ಸರ್ಕಾರ ಮಾಡ್ತೀನಿ ಮಾಡ್ತೀನಿ ಅಂದಾಗ ನೀವು ಮಾಡಿ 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 ಅಂತ ಇವ್ರು ಮಾಡೋದ್ರ ಜೊತೆಗೆ ನಾವು ಮುಂದಿನ ತಿಂಗಳಲ್ಲಿ ನಾವು ಒಂದು ಏನೋ ಸ್ಟ್ರೈಕನ್ನು ಮಾಡ್ತೀವಿ, ಬಂದ್ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅಂತ.
ಸ್ಟ್ರೈಕ್ ಮಾಡ್ತೀವಿ, ಬಂದ್ ಮಾಡ್ತೀವಿ.
ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ಅಥವಾ ಇವ್ರಿಗೇನಾದ್ರೂ ನಿಜವಾದ ಇದಿದ್ರೆ, ಕಾಳಜಿ ಇದ್ರೆ, ಇವ್ರ ಸರ್ಕಾರದ ಮಾಡದೇ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ. ಇವ್ರಿಗೆ ಸಹಕಾರ ಮಾಡಬೇಕು ಅನ್ನೋದು ಬಿಟ್ಟು ಮಾಡುವಂಥವ್ರಿಗೆ ಪದೇ ಪದೇ ಮಾಡಿ ಮಾಡಿ ಅಂತ ಹೇಳಿ ಒತ್ತಾಯ ತಕ್ಕಂಥದ್ದಕ್ಕೆ ಇವರಿಗೆ ಮರ್ಯಾದೆ ಇಲ್ಲ ಅಂತ ಹೇಳ್ತೀನಿ. ಆದ್ರಿಂದ ಇದು ದಯವಿಟ್ಟು ಇಂತಹ ಪ್ರಚಾರ ಕಾರ್ಯವನ್ನು ಮಾಡೋದು ದಯವಿಟ್ಟು ಬಿಜೆಪಿ ಬಿಟ್ಟು ಮಾಡುವಂಥವ್ರಿಗೆ ಸಹಕಾರ ನೀಡಿ ಆದಷ್ಟು ಬೇಗ ಮಾಡಿ ಅಂತ ಒತ್ತಾಯ ಮಾಡಿದ್ರು. ಒತ್ತ ಬೇಗ ಮಾಡಿ ಅಂತ ಒತ್ತಾಯ ಮಾಡೋದು ಅದೇನು ಅಭ್ಯಂತರ ಇಲ್ಲ. ಆದರೆ ನಾವು ಸ ಇದು ಸ್ಟ್ರೈಕ್ ಮಾಡ್ತೀವಿ, ಮುಷ್ಕರ ಮಾಡ್ತೀವಿ, ಅವ್ರ ಬಗ್ಗೆ ವಿರೋಧ ಇದು ಮಾಡ್ತೀವಿ ಅಂತಂದ್ರೆ ಅದಕ್ಕೆ ನಮ್ಗೆ ವಿರೋಧ ಇದೆ. ಆದ್ರಿಂದ ದಯವಿಟ್ಟು ನೀವು ನಿಮ್ಮ ಮನಸ್ಸನ್ನು ನಿಮ್ಮ ನಿಮಗೆ ನೀವೇ ಪ್ರಶ್ನೆ ಹಾಕೊಳ್ಳಿ. ನಿಮ್ಮ ಸಾಧನೆ ಏನು, ನಿಮ್ಮ ಕೊಡುಗೆ ಏನು ಒಳ ಮೀಸಲಾತಿಗೆ, ನಿಮ್ಮ ಸರ್ಕಾರದ ನೀವೇನು ಮಾಡಿದ್ರಿ, ನೀವೇ ಉತ್ತರ ಕೊಟ್ಕೊಳ್ಳಿ. ಅದು ಬಿಟ್ಟು ಮಾಡುವಂಥ ನುಡಿದಂತೆ ನಡೆಯುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಒಪ್ಪಿದ್ದಾರೆ, ಅದು ನಾವು ಖಂಡಿತ ಮೀಸಲಾತಿ ಒಳ ಮೀಸಲಾತಿ ಜಾರಿ ಮಾಡಿ ಬರ್ತೀವಿ ಅಂತ ಅವ್ರು ಮಾಡೋ ಮಾಡೋ ಹುನ್ನಾರದಲ್ಲಿದೆ. ಸದಾಶಿವ ಆಯೋಗದ ವರದಿ ಜೊತೆಗೆ ನಾಗಮೋಹನ್ ದಾಸ್ ವರದಿ ಈ ಒಂದು ತಿಂಗಳ ಜೊತೆಯಲ್ಲಿ ತಗೊಂಡು ಅವರು ಆದಷ್ಟು ಬೇಗದಲ್ಲೇ ಮಾಡ್ತೀನಿ ಅಂತ ಹೇಳಿದಾಗ ನಮ್ಗೆ ಆಶಾದಾಯಕವಾಗಿದೆ. ಇಷ್ಟನ್ನು ಹೇಳಿ ತಮಗೆ ಬಿಜೆಪಿಯವರ ವರ್ತನೆ, ಬಿಜೆಪಿಯವರ ನಡೆ ಮತ್ತು ಬಿಜೆಪಿಯವರು ಈ ಜನಗಳಿಗೆ ದಿಕ್ಕು ತಪ್ಪಿಸುವಂತ ಇದನ್ನ ದಯವಿಟ್ಟು ತಪ್ಪಿಸ್ಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ತೀನಿ.
ಬಲಗೈ ಎಡಗೈ ಸುದ್ದಿಯಲ್ಲಿ ಈಗ ನಮಗೆ ಹಸಿವಿದ್ದವರಿಗೆ ಆಹಾರ ಕೊಡಬೇಕು, ಅನ್ಯಾಯ ಆಗಿದ್ದವರಿಗೆ ನ್ಯಾಯ ಸಿಗಬೇಕು. ಈ ಹಂತದಲ್ಲಿ ಸರ್ಕಾರ ನಡೀತಾ ಇದೆ. ಅದು ಒಬ್ಬರ ಇಬ್ಬರು ವ್ಯಕ್ತಿಗಳು ಇಟ್ಕೊಂಡು ಮಾತಾಡೋದು ಬೇರೆ. ಇದರಲ್ಲಿ ಸರ್ಕಾರ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಟಿಬದ್ಧವಾಗಿದ್ದಾರೆ, ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ಒಬ್ಬ ಇಬ್ಬರು ಹೆಸರುಗಳು ತರೋದು ಬೇಕಾಗಿಲ್ಲ, ಅವಶ್ಯಕತೆಯೂ ಇಲ್ಲ. ಅವರು ಕೂಡ ಮಹದೇವಪ್ಪನವರು ಕೂಡ ಎಲ್ಲರೂ ಮಾಡೋದಿಲ್ಲ ಅಂತ ಹೇಳಿದ್ದಾರೆ, ನಾನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರು ಹೇಳೋದು ಮೈಸೂರು ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್, ನಾನು ಹೇಳ್ಬಿಟ್ಟು.
ನೋಡಿ,
ಇವರೇನು ಬಲಗೈ ಅವರು.
ನಾನು ನಾನು ಅಡುಗೆನೋ ಅಲ್ವಾ, ಅದು ನಮಗೆ ನಮಗೆ ಇದು ಮಾಡಿದ್ರ ಸಿ ಈಗ ನೋಡಿ, ಇವೆಲ್ಲ ಇವೆಲ್ಲ ಸರಿದೂಗಿಸ್ಲಿಕ್ಕೆ ಒಳ ಮೀಸಲಾತಿ ಕೊಡ್ತಾ ಇರೋದು.
ಅಲ್ಲ ಅಲ್ಲ, ಅಧಿಕಾರ ಅಧಿಕಾರ ಬ್ಯೂರೋಕ್ರಾಟ್ಸ್ ಅಲ್ಲಿ.
ಏನು ಶಿಕ್ಷಣ ಕ್ಷೇತ್ರ, ಆರ್ಥಿಕ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರದಲ್ಲಿ ಸಾಕಷ್ಟು ಎಡಗೈ ಸಮಾಜಕ್ಕೆ, ಅಂದರೆ ಮಾದಿಗ ಸಮಾಜ ಬರಲಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರನೇ ಒಳ ಮೀಸಲಾತಿ ತಂದು ನ್ಯಾಯ ಕೊಡಬೇಕಂತ ಹೊರಟಿದ್ದಾರೆ. ಆದ್ರಿಂದ ಈಗ ಆಗಿರ್ತಕ್ಕಂಥದ್ದು ಹಿಂದೆ ನಾವು ಮನೆ ಮಾತಾಡೋದು ಬೇಡಿ, ಮುಂದೆ ಆಗ್ತಕ್ಕಂಥದ್ದು, ಮುಂದೆ ಮಾಡ್ತಕ್ಕಂಥದ್ದು ಅದ್ರ ಬಗ್ಗೆ ಯೋಚನೆ ಮಾಡಿ. ಪರಿಹಾರ ಏನು ಬೇಕು ಪರಿಹಾರ ತಗೊಳಕ್ ನಾವು ನೋಡೋಣ. ಪರಿಹಾರ ಕೊಡೋರಿಗೆ ನೀವು ಮೆಡಿಸಿನ್ ಕೊಡೋ ಡಾಕ್ಟರ್ಗೆ ನೀವು ಟೀಕೆ ಮಾಡ್ತಾ ಇದ್ರೆ ಹಾಂ ಒಂದು ತಿಂಗಳು ಎರಡು ತಿಂಗಳು ಆಗೋದು, ಒಂದು ತಿಂಗಳು ಹೇಳ್ತೇನೆ. ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದ ನಿಜ ಒಪ್ಕೊಂಡೆ. ಅದಕ್ಕೆ ದತ್ತಾಂಶ, ಡೇಟಾ, ಅಂಕಿಅಂಶಗಳು ಸಾಕಷ್ಟು ಇರಲಿಲ್ಲ. ಸರಿಯಾದ ಅಕ್ಯುರೇಟ್ ಆಗಿ ಈಗ ನೂರೊಂದು ಜಾತಿಗಳಿದೆ, ಯಾವ ಯಾವ ಉಪಜಾತಿಗಳು ಎಷ್ಟೆಷ್ಟಿದೆ ಅಂತ ಈಗ ಸಾಕು ಸಮೀಕ್ಷೆ ಮಾಡಿ ಬಂದಿದೆ. ಅದು ಆ ಬಂದಿದ ಮೇಲೆ ಆ ಒಂದು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಪರ್ಸೆಂಟೇಜ್ ಫಿಕ್ಸ್ ಮಾಡಬೇಕು. ಇದು ಈ ದತ್ತಾಂಶ ಇಲ್ಲದೇ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಆದೇಶ ತಕ್ಷಣ ಏನಾದ್ರು ಮಾಡಿಬಿಟ್ರೆ ಯಾರಾದರೂ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಕೋಮ್ಗಳು ಕವಿ ಒಂದು ಕೋರ್ಟ್ಗೆ ಹೋದ್ರೆ ಮುಗಿದು ಸ್ಟೇ ಆಗುತ್ತೆ, ನೀವು ಮಾಡಿದ್ದು ಕೂಡ ನಿಂತೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಅಂಕಿಅಂಶಗಳು ತಗೊಂಡು ಆ ದತ್ತಾಂಶದ ಮೇಲೆ ಮಾಡ್ತಾರೆ.
ನೈಜ ದತ್ತಾಂಶನ ತಮ್ಮ ಪಂಥವನ್ನು ಅಲ್ಲಿ
ಇಲ್ಲ, ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರು ತೋರಿಸ್ಬೇಕು, ಕ್ಯಾಶ್ ಕಾರ್ಡ್ ಇರ್ತದೆ, ಇವೆರಡು ವೆರಿಫಿಕೇಶನ್ ಆಗ್ತದೆ.
ಉಲ್ಲೇಖಿಸ್ಕೊತಾ ಇದ್ದಾರೆ. ಹ್ಮ್ ಅದನ್ನೇ ತೋರ್
ಅವ್ರ ಮೂಲ ಜಾತಿ ಅನ್ನೋದು ಬಹಳ ಈಸಿ ಪತ್ತೆ ಮಾಡಲಿಕ್ಕೆ. ಉದಾಹರಣೆಗೆ ನಾನು ಯಾವುದೋ ಒಂದು ಸಂಖ್ಯೆ ಅಂತ ಹೇಳಿ ನಾನು ಹುಟ್ಟಿದ್ರು ನನ್ನ ಡೇಟ್ ಆಫ್ ಬರ್ತ್, ನನ್ನ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟು ಗೊತ್ತಾಗುತ್ತೆ.
ಅಲ್ಲ, ಸುಮಾರು ಈಗ ಈಗ ನೋಡಿ, ಅದು ಹೆಸರು ಗೊತ್ತಾಗಿಲ್ಲ ನನಗೆ.
ನಾಗ್
ಬೇಡ ಜಂಗಮರು ಇದ್ದಾರಲ್ಲ
ನಾಗಮೋಹನ್ ದಾಸ್ ನಾಗಮೋಹನ್ ದಾಸ್ ಇದನ್ನೆಲ್ಲ ಸಮೀಕ್ಷೆ ಮಾಡಿ ಇದು ಕೂಡ ಗಮನದಲ್ಲಿದೆ. ನಮಗೆ ವರದಿ ಬಂದು ಕೂಡಲೇ ಗೊತ್ತಾಗುತ್ತೆ, ಗೊತ್ತಾಗುತ್ತಲ್ಲ. ಆದ್ರಿಂದ ಇಂಥದನ್ನೆಲ್ಲ ಈ ಲೋಪದೋಷಗಳಿಂದ ಖಂಡಿತ ಸರಿ ಮಾಡ್ತಾರೆ.
ಸರ್, ವರದಿ ಹಾಂ
ಬೇಕಾದ್ರೆ ನಾವು ಕೊಡ್ಬೋದು ಸಮಿತಿಯಲ್ಲಿ.
ಸರ್, ಏನಾದ್ರು ಮ್ಯಾನಿಫೆಸ್ಟೋ ಇದನ್ನ ನಾವು ತಿಂಗಳು ತಿಂಗಳು.
ತಿಂಗಳು ಎರಡು ತಿಂಗಳಲ್ಲಿ ಆಗುತ್ತೆ. ತಿಳಿದಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಬಹಳ ಕಟ್ಟುನಿಟ್ಟಾಗಿದ್ದಾರೆ. ಡೇಟಾ ಬೇಸ್ ಯಾಕೆ ಇದು ಮಾಡ್ತಾ ಇದ್ದಾರೆ ನಾಗಮೋಹನ್ ದಾಸ್ ಅಂತಂದ್ರೆ, ನಾಳೆ ದಿವಸ ಯಾವುದೇ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಪರಿಶಿಷ್ಟ ಜಾತಿನ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿಸಿದ್ದಾರೆ. ಬೆಂಗಳೂರು ನಗರದಲ್ಲಿ ಸ್ವಲ್ಪ ಏನಾದ್ರು ಗೊಂದಲ ಆಗಿದೆ ಅಂತ ಗೊತ್ತಾಗಿದೆ. ಸೊ ಅದನ್ನು ಕೂಡ ಸರಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ.
ಇಲ್ಲ ಇಲ್ಲ ಇಲ್ಲ.
ಸದಾಶಿವ ಆಯೋಗದಲ್ಲಿ ಸಾಕಷ್ಟು ಮಾಹಿತಿಗಳು ಕೆಲವು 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 ಮಾಹಿತಿಗಳು ಇರಲಿಲ್ಲ, ಅದಕ್ಕೋಸ್ಕರ ತಗೊಂಡಿದ್ವಿ ನಾವು.
ಸರ್ ಒಂದೆರಡು
ಮತ್ತೆ ಸರ್ಕಾರ ಮೇಲೆ ಒತ್ತಾಯ ಒತ್ತಾಯ ಮಾಡ್ತೀವಿ, ಮಾಡಬೇಕು ಸಾಧ್ಯ
ಆದ್ರೂ ಮಾಡ್ಲಿ.
ಮಾಡ್ತಾರೆ.
ನನಗೆ.
ಸರ್ ಈಗ ಸರ್
ರೆಡಿ ಇದೆ, ಮಾಡ್ತಾರೆ ಸರ್, ಏನ್ ತೊಂದರೆ ಇಲ್ಲ.
ನಂಬಿಕೆ ಇದೆ ನಮ್ಗೆ.
ಸರ್ ಈಗ ಅವರು
ಹೋರಾಟ ಅಂತಂದ್ರೆ ಅವ್ರು ಮಾಡೋದು ನಮಗೆ ಇದಿಲ್ಲ. ಬಟ್ ಈಗ ಮಾಡ್ತಿರೋದು ಬರೀ ಬಿಜೆಪಿ ಅವರೇ ಮಾಡ್ತಿರೋದು.
ಬಿಜೆಪಿ ಅವ್ರು ಮಾತ್ರ, ಬಿಜೆಪಿ
ಸರ್ ಈಗ
ಬಿಜೆಪಿ ಪಕ್ಷಾತೀತ ಅಲ್ಲ.
ಅವರು ಷಡ್ಯಂತ್ರ.
ಅಲ್ಲ, ಅವ್ರು ಕರೆದಿದ್ದಾರೆ, ಬನ್ನಿ ಕಾಂಗ್ರೆಸ್ನವರು.
ನೆನ್ನೆ ನೆನ್ನೆ ಪ್ರೆಸ್ ಹೇಳೋದಂಗೆನೆ ಪ್ರೆಸ್ ಮೀಟ್ ಮಾಡೋದೆಲ್ಲ ಬಿಜೆಪಿ ಅವರೇ,
ಯಾರಾದ್ರೂ ಒಬ್ರು ಕಾಂಗ್ರೆಸ್ನವ್ರು ಇಲ್ಲ ಅಲ್ಲಿ,
ಕರೆದಿರೋದೆಲ್ಲ ಬಿಜೆಪಿ ಅವರೇ. ನಾ ಯಾರು ಕಾಂಗ್ರೆಸ್ ಇದ್ರು ಅಲ್ಲಿ?
ಒಬ್ರು ಇಲ್ಲ, ಒಬ್ರು ಇಲ್ಲ.
ಆಗಲ್ಲ ಸರ್. ಕಾರಜೋಳ ಅವರು ಬಿಜೆಪಿ ಅವರು, ಅವ್ರ ಹಿಂದೆ ಇರೋರೆಲ್ಲ ಯಾರು? ಎಲ್ಲ ಬಿಜೆಪಿ ಅವರು.
ಅಲ್ಲ, ಕರಿ ಎಲ್ಲಾರನ್ನ ಆಹ್ವಾನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಕಾಂಗ್ರೆಸ್ನವ್ರು ಯಾರು ಕೂಡ ಇಲ್ಲ. ಈಗ ನಾರಾಯಣ ಸ್ವಾಮಿ ಅವರು ಕೇಂದ್ರದ ಮಂತ್ರಿ ಆಗಿದ್ರು, ಕೇಂದ್ರ ಮಂತ್ರಿ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ರು. ಅವತ್ ಮಾಡ್ಬೋದಾಗಿತ್ತಲ್ಲ. ಅವ್ರು ಏನ್ ಹೇಳಿದ್ರು, ಇದಕ್ ಬಂದಾಗ, ಟೂರ್ ಬಂದಾಗ ಅದು ಕ್ಯಾನ್ಸಲ್ ಆಗೋಯ್ತು, ಮಾಡಕ್ ಆಗಲ್ಲ ಅಂದ್ರು.
ಅಲ್ಲ.
ಯಾರು ಅವ್ರು ಕೊಟ್ಟಿದ್ದಂತ ಸಮಾಜ ಕಲ್ಯಾಣ ಮಂತ್ರಿಗಳೇ ಇವಾಗ ಬಂದಿಲ್ಲ ಅಂದ್ರು.
ಕ್ಯಾನ್ಸಲ್ ಅಲ್ಲ ಸರ್, ಪ್ರಸ್ತಾವನೆ ಬಂದಿಲ್ಲ ಅಂದಿದ್ದು.
ಮಾದೇವಪ್ಪನವ್ರ ಮೇಲೂ ಮುಖ್ಯಮಂತ್ರಿಗಳ ಮೇಲೂ ಇಲ್ಲ ಸಲ್ದದ ಅಪಾದನೆ ಎಲ್ಲ ಹೇಳಿ ಅವ್ರ ಮನಸ್ಸನ್ನ ಬೇಜಾರು ಮಾಡೋದು ಬೇಡ. ಮೈಸೂರು ಉಸ್ತುವಾರಿ ಮಂತ್ರಿಗಳು ಮೈಸೂರಿನಲ್ಲಾಗ್ಲಿ, ಬೆಂಗಳೂರಿನಲ್ಲಾಗ್ಲಿ, ರಾಜ್ಯದಲ್ಲಾಗ್ಲಿ ಮಾದಿಗರಿಗೆ ಒಳ ಮೀಸಲಾತಿ ಕೊಡಬೇಡಿ ಅಂತ ಎಲ್ಲಿ ಹೇಳವ್ರೆ?
ಎಲ್ಲಿ ಹೇಳಿಲ್ಲ.
ಎಲ್ಲರೂ ಹೇಳಿದಾರ? ಮುಖ್ಯಮಂತ್ರಿಗಳೆಲ್ಲರೂ ಹೇಳಿದಾರ? ನಮ್ಮ ಮಾದಿಗರಿಗೆ ಮಾದೇವಪ್ಪನವರಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ನಮ್ಮ ಪರ ಇದ್ದಾರೆ, ಮಾಡ್ತಾರೆ. ನಾರಾಯಣ ಸ್ವಾಮಿ ಅವರು, ಕಾರಜೋಳ ಅವರು ಮೈಸೂರಿಗೆ ಬಂದೇ ಇಲ್ಲ.
ರಾಜಕೀಯ ರಾಜಕೀಯ ಮಾಡ್ತಾರೆ.
ನಮ್ ಜನ ಎಲ್ಲೆಲ್ಲ ಅವ್ರಂತ ಗುರುತೇ ಇಲ್ಲ ಅವ್ರು. ಇನ್ನೂ ವರ್ಣದಲ್ಲಿ ಎಷ್ಟು ಮಾದಿಗರಿಗಳಿವೆ ಅಂತ ಏನಾದ್ರು ಗೊತ್ತೇ ಅವ್ರಿಗೆ? ಮಹದೇಶ್ವರನ ಬೆಟ್ಟ ಗಂಟೆ ಗೊತ್ತೇ? ಈಗ ತಿಮ್ಮಯ್ಯ ಸಾಹೇಬರು ಎಂ ಎಲ್ ಸಿ ಆದ್ಮೇಲೆ ಮಹದೇಶ್ವರನ ಬೆಟ್ಟ ಪಾರ್ಲರಿಂದ ನಮ್ ಜನ ಎಲ್ಲೆಲ್ಲಿದ್ದಾರೆ ಅಂತ ಗುರುತಿಸ್ತಾ ಇದ್ದಾರೆ.
ಸರ್, ನಿಮ್ಗಿಂತ
ಇಲ್ಲ, ಅದಕ್ಕಾಗಿನೇ ಅದ್ರ ಇದ್ರ ಅದು ಇದು ಈ ಒಂದು ಒಳ ಮೀಸಲಾತಿ ಹೋರಾಟದ ಒಂದು ಭಾಗ ಇದು, ಅದು ಕೂಡ ಸೇರ್ಕೊಳ್ಳುತ್ತೆ.
ಇಲ್ಲ, ಹಿಂದೆ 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 ಸಿಕ್ಕಿದೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಹಿಂದೆ ಸಿಕ್ಕಿಲ್ಲ. ಅದೆಲ್ಲ ಸರಿದೂಗಿಸ್ಲಿಕ್ಕೆ ಒಳ ಮೀಸಲಾತಿ.
ಸರ್ ಹಂಗಲ್ಲ ಸರ್, ಈಗ ಮಂಜುನಾಥ್ ಅವರು ಕಾಂಗ್ರೆಸ್ನಿಂದ ಕೊಟ್ಟಿದ್ರು, ಸಿ ರಮೇಶ್ ಅವರು ಕೊಟ್ಟಿದ್ರು, ಧರ್ಮಸೇನ ಅವರು ಕೊಟ್ಟಿದ್ರು, ನನಗೂ ಕೂಡ ತಾಲೂಕ್ ಪಂಚಾಯತಿಲಿ ಕೊಟ್ಟು ಅಧ್ಯಕ್ಷನ್ ಮಾಡಿದ್ರು.
ಧರ್ಮಸೇನ
ಎಲ್ಲಿ ಹಾಗಾದ್ರೆ ನಮ್ ಜನಾಂಗದವ್ರಿಗೆ ಏನು ಕೊಟ್ಟೇ ಇಲ್ಲ ಅಂದ್ರೆ ಅವ್ರು ಹೇಳ್ದದ್ ನಾವು ಒಪ್ಕೊಳಕ್ಕಾಗ್ದ?
ಅವರು ಕಾಂಗ್ರೆಸ್ನವ್ರನ್ನ ಒಳ.
ತಿಂಗಳಾಗಿದೆ ರೇವಂತ್ ರೆಡ್ಡಿ ಅವರು ಮಾಡಿದ್ದಾರೆ. ಸುಪ್ರೀಂ ವರ್ಷ ಆಗಿದೆ, ಕರೆಕ್ಟಾಗಿ ಕರೆಕ್ಟಾಗಿ ಆಗಿದೆ. ಆಂಧ್ರದಲ್ಲಿ ಆಗಿ ಯಾಕಾಗಿದ್ರೆ ನಾನು ಆಂಧ್ರದಲ್ಲಿ ಸಂಪರ್ಕ ಇದೆ. ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಲಿಕ್ಕೆ ಕಾರಣ ಅಲ್ಲಿ ಬೋ ಇಲ್ಲಿ ಬೋವಿಗಳು, ಬಂಜಾರ, ಲಂಬಾಣಿ ಎಲ್ಲರನ್ನೂ ತಂದು ಎಸ್ ಸಿ ಕ್ಯಾಟಗಿರಿಗೆ ಸೇರ್ಸ ಸೇರ್ಸವ್ರೆ. ಇದರಿಂದ ಇಲ್ಲಿ ತಡೆ ಆಗ್ತಾ ಐತೆ. ಅಲ್ಲಿ ಬೋವಿ, ಲಂಬಾಣಿ, ಬಂಜಾರನೆಲ್ಲ ಟು ಎ ಇದ್ದಾರೆ. ಅಲ್ಲಿರೋದು ಲೆಫ್ಟ್ ಟು ರೈಟ್ ಒಲವರು, ಒಲೆಯರು, ಮಾದಿಗರು, ಆ ಎರಡೇ ಕ್ಯಾಟಗಿರಿ ಇರೋದ್ರಿಂದ ಅವ್ರು ಇಮ್ಮಿಡಿಯೇಟ್ ಆಗಿ ಅಲ್ಲಿ ಜಾರಿ ಮಾಡ್ಲಿಕ್ಕೆ ಅವಕಾಶ ಆಯಿತು. ಇಲ್ಲಿ ಆ ಪರಿಸ್ಥಿತಿ ಇಲ್ಲ. ಇಲ್ಲೇನಾಗಿದೆ, ಕಾಲಮ್ ಸಿಕ್ಸ್ಟಿ ಒನ್ ಅಲ್ಲಿ ಎಸ್ ಸಿ ಎಸ್ ಸಿ ಅಂತಾಗ ಇವರು ಯಾರು, ಆದಿ ಕರ್ನಾಟಕ ಆದಿ ಕರ್ನಾಟಕದವರು ಎಸ್ ಸಿ ಅಂತ ಬರ್ದವ್ರೆ. ಆಮೇಲೆ ಆದಿ ಜಾಂಬುವ, ಆದಿ ಆಂಧ್ರ, ಆದಿ ದ್ರಾವಿಡ ಎಲ್ಲರೂ ಸೇರಿಸಿ ಒಂದೇ ಎಸ್ ಸಿ ಅಂತ ಸೇರಿಸವ್ರೆ. ಇವ್ರಿಗೆ ಒಳ ಮೀಸಲಾತಿ ಬೈಫರ್ಕೇಶನ್ ಮಾಡಬೇಕಾದ್ರೆ ಇದು ಸಮಸ್ಯೆ ಆಗಿರೋದು, ಇದು ದತ್ತಾಂಶ ಕೊರತೆ ಇರೋದು. ಹಾಗಾಗಿ ಸರ್ಕಾರ ಏನ್ ಮಾಡ್ತು, ನಾಗಮೋಹನ್ ದಾಸ್ ಕಮಿಟಿ ಮಾಡಿ ಇದನ್ನ ಕ್ಲಾರಿಫೈ ಮಾಡಿ ಆದಿ ಆದಿ ಕರ್ನಾಟಕ ಒಲೆಯವರು ಇದ್ದಾರೆ, ಮಾದಿಗರು ಅಂತ ಬರ್ಸವ್ರೆ. ಆದಿ ಜಾಂಬುವದಲ್ಲಿ ಅದೇ ತರ ಆಗಿದೆ. ಆದಿ ಆಂಧ್ರ ಒಲೆಯವರು ಮಾದಿಗರು ಆದಿ ಜ ಆದಿ ಆಂಧ್ರ ಅಂತ ಬರ್ಸವ್ರೆ. ಆದಿ ದ್ರಾವಿಡದಲ್ಲೂ ಆ ಮಾದಿಗರು ಒಲೆಯವರು ಎಲ್ಲ ಆದಿ ದ್ರಾವಿಡ ಅಂತ ಬರ್ಸವ್ರೆ. ಇದನ್ನ ಬೈಫರ್ಕೇಟ್ ಆಗದೆ ಈ ಒಳ ಮೀಸಲಾತಿ ಜಾರಿ ಮಾಡೋಕ್ಕೆ ಅವಕಾಶ ಆಗಲ್ಲ ಅಂತೇಳಿ ಸರ್ಕಾರ ಕ್ಯಾಬಿನೆಟ್ ತೀರ್ಮಾನ ಮಾಡಿ ಇದನ್ನ ಯಾರು ಮಾದಿಗರು ಒಲೆಯವರು ಯಾರು ಆ ಥರ ತೀರ್ಮಾನ ಮಾಡಿ ಪರ್ಫೆಕ್ಟ್ ಆಗಿ ಕೊಡಿ, ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ. ಈ ತಿಂಗಳ ಕೊನೆಯಲ್ಲಿ ನಾಗಮೋಹನ್ ದಾಸ್ ಅವರು ವರದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟಿದ್ದ ಹದಿನೈದು ದಿವಸಕ್ಕೆ ನಾವು ಕ್ಯಾಬಿನೆಟ್ ಅಲ್ಲಿ ಮಾಡಿದ್ವಿ, ಜಾರಿ ಮಾಡ್ತೀವಿ, ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಕಟ್ಟಾಘೋಷ ಘೋಷಣೆ ಮಾಡಿದ್ದಾರೆ. ಮತ್ತು ಅವ್ರು ಎಲ್ರಿಗೂ ಹೇಳಿದ್ದಾರೆ. ಈಗೇನು ಪಾದಯಾತ್ರೆ ಮಾಡಿಕೊಂಡು ಈಗ ಸ್ಟ್ರೈಕ್ ಸ್ಟ್ರೈಕ್ ಮಾಡಿದ್ರಲ್ಲ, ಇವ್ರು ಏನು ಮಾಡಿದ್ದಾರೆ, ಈ ಒಳ ಮೀಸಲಾತಿ ಸಮೀಕ್ಷೆ ಮಾಡುವಾಗ ಸಮೀಕ್ಷೆ ಮಾಡುವಾಗ ನಮ್ಮ ಮುಖಂಡರುಗಳ ಕರ್ತವ್ಯ ಏನು, ನಾವೆಲ್ಲ ಮಾದಿಗರದ್ದು ಸಮೀಕ್ಷೆ ಮಾಡಿಸಿ ಸರ್ವೆ ಮಾಡಿಸಿ ಬರ್ಸ್ಬೇಕು, ಬರ್ಸಿ ನಮ್ಮ ಮಾದಿಗರ ಸಂಖ್ಯೆ ಜಾಸ್ತಿ ಅಂತ ತೋರಿಸ್ಬೇಕು. ಅದು ಮಾಡಿಲ್ಲ ಇವರು. ಪಾದಯಾತ್ರೆ ಮಾಡ್ಕೊಂಡು ಪೌರ್ಕ ಇವರು ನಮ್ಮ ಮಾದಿಗರನ್ನೆಲ್ಲ ಬೀದಿಯಲ್ಲಿ ಪಾದಯಾತ್ರೆ ಮಾಡಿಸ್ಕೊಂಡು ಆ ಕಡೆ ಡೈವರ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಇವತ್ತು ಪ್ರೆಸ್ ಮೀಟ್ ಮಾಡೋದು ಇದು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇದನ್ನ ಜಾರಿ ಮಾಡೇ ಮಾಡ್ತಾರೆ. ಈ ಕ್ರೆಡಿಟ್ ಸಿದ್ದರಾಮಯ್ಯನವ್ರಿಗೂ ಕಾಂಗ್ರೆಸ್ಗೆ ಹೋಗುತ್ತೆ ಅಂತ ಹೇಳಿ ಇದ್ರ ಡೈವರ್ಟ್ ಮಾಡಿ ನಮ್ದು ಪಾತ್ರ ಇದೆ, ಬಿಜೆಪಿದು ನಾವು ಹೋರಾಟ ಮಾಡೋದ್ರಿಂದ ಮಾಡ್ತಾ ಇದ್ದಾರೆ ಅಂತೇಳಿ ಜನರನ್ನು ಡೈವರ್ಟ್ ಮಾಡಿ ಅವ್ರ ಮನಸ್ಸು ಕೆಡ್ಸಕ್ಕೋಸ್ಕರ ಮಾದಿಗರಲ್ಲಿ ಗೊಂದಲ ಉಂಟು ಮಾಡೋಕ್ಕೋಸ್ಕರ ಮಾಡ್ತಾ ಇರೋ ಕಾರ್ಯಕ್ರಮ. ಇದನ್ನ ಸರ್ಕಾರ ಬದ್ಧತೆ ತೋರಿಸಿದೆ, ಮಾಡೇ ಮಾಡ್ತಾರೆ ಸಿದ್ದರಾಮಯ್ಯ ಅಂತೇಳಿ ನಾವು ಈ ಮೂಲಕ ಘೋಷಣೆ ಮಾಡ್ತೀವಿ.
ಹೌದು, ಖಂಡಿತ.
ಹೌದು, ಬಿಜೆಪಿಯವರು ಒಂದು ವೇದಿಕೆ ಸೃಷ್ಟಿ ಮಾಡಿಕೊಂಡು ಸುಮ್ಮನೆ ತೋರಿಸ್ಕೊಳ್ಳಿ, ಅವರಿದ್ದಾಗ ಮಾಡಲಿಲ್ಲ ಅದು.
ಅಷ್ಟೇ.
ಈಗ ನಾವು ಬಿಜೆಪಿ ಹಿಂದೆ ಇದ್ದೀವಿ ಅಂತ ಹೇಳಿ ತೋರಿಸ್ಕೊಳ್ಳೋಕೆ ಕಾಂಗ್ರೆಸ್ನವ್ರಿಗೆ ಮಾಡಿ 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 ಅಂತ ಒಂದು ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಭಾಗವಹಿಸಬಾರ್ದು ಅಂತಲ್ಲ, ಅವ್ರು ಮಾಡೋದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರು ಮಾಡ್ತಕ್ಕಂಥದ್ದು ಏನು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮಾಡ್ತಾ ಇದ್ದಾರಲ್ಲ, ಅದು ಖಂಡಿಸ್ತಾ ಇದ್ದಾರೆ ಅಷ್ಟೇ.
ಮಾಡ್ತಿರೋದೇ ಸರಿ ಇಲ್ಲ ಅಂತ ಹೇಳ್ಬೋದು.
ಯಾಕೆ ಹೋರಾಟ ಮಾಡ್ಬೇಕೀಗ? ಎಲ್ಲಿದ್ರು ಭಾಸ್ಕರ್?
ಇಷ್ಟು ದಿವಸ ಎಲ್ಲಿದ್ರು ಯಾರಿಗೂ ಗೊತ್ತಿಲ್ಲ, ಈಗ ಉದ್ಭವ ಆಗಿರೋದು.
ಭಾಸ್ಕರ್ ಯಾರು?
ಸರ್, ಈಗ ಏನ
ಇದೇ ಒಳ ಮೀಸ್ ಒಳ ಮೀಸಲಾತಿನ ಬಿಜೆಪಿ ಸರ್ಕಾರ ಅವ್ರದೇ ಇದ್ದಾಗ ಏನಾದ್ರು ವಾಯ್ಸ್ ಮಾಡಿದ್ರ ಯಾರು ಭಾಸ್ಕರ್ ಅಂತ ಕೇಳಿದ್ರ?
ಅರುಣ್ ಕುಮಾರ್.
ಮಾಡ್ಬೋದು, ನಂಗೆ ಗೊತ್ತಿಲ್ಲ.
ಖಂಡಿತ.
ಬಟ್ ಈಗ ಇದ್ದಕ್ಕಿದ್ದಾಗ ಉದ್ಭವ ಮೂರ್ತಿಗಳಿಗೆಲ್ಲ ಇದು ಮಾಡೋಕ್ಕಾಗಲ್ಲ. ಜಾತಿನ ಜನಾಂಗನ ದಿಕ್ಕು ತಪ್ಪಿಸ್ಬಾರ್ದು, ಆಗುವಂಥ ಕೆಲಸಕ್ಕೆ ಅಡ್ಡಿ ಮಾಡಬಾರ್ದು.
ಸರ್, ಆಗಸ್ಟ್ political ಡಾಟಾ ಎಲ್ಲ ಇದೆ.
ನನಗೆ ಎಂಪೆರಿಕಲ್ ಎಂಪೆರಿಕಲ್
ಈಗ ಸರ್,
ಒಂದ್ ಸೆಕೆಂಡ್, ಎಂಪೆರಿಕಲ್ ಡಾಟಾನ ನಾಲ್ಕು
ಇದ್ರ ಬಗ್ಗೆ ಚರ್ಚೆ ಆಯ್ತು. ನಗರದಲ್ಲಿ ಸ್ವಲ್ಪ ಆ ಥರದ ಗೊಂದಲ ಆಗಿದೆ ಅಂತ ಗೊತ್ತಾಗಿದೆ.
ಮೈಸೂರಲ್ಲಿ ನಡೀತಾ ಇದೆ ಸರ್, ಮೈಸೂರಲ್ಲಿ ನಡೀತಾ ಇದೆ.
ನಗರ ಪ್ರದೇಶದಲ್ಲಿ ಆಗಿದೆ, ಬಟ್ ಅದು ಅವ್ರು ಡಿಕ್ಲೇರ್ ಮಾಡ್ಕೊಳ್ಳೋದು ಅವ್ರಿಗೆ ತೊಂದರೆ ಆಗುತ್ತೆ ಅಷ್ಟೇ.
ಆನ್ಲೈನ್ ಆನ್ಲೈನಲ್ಲಿ ಮಾಡ್ಕೊಳಕ್ಕೆ ಅವಕಾಶ ಕೊಟ್ಟರು.
ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಸೋಕೆ ಅವಕಾಶ ಇದೆ.
ಇದು ಕುಲಶಾಸ್ತ್ರ.
ಶಾಸ್ತ್ರ ಅಂತ ಹೇಳಿದ್ರೆ ನಾವು ಯಾರು ಅಂತ ನಾವು ಡಿಕ್ಲೇರ್ ಮಾಡ್ತೀವಿ.
ಹಾ.
ಈಗ ನೂರೊಂದು ಉಪಜಾತಿಗಳಿದ್ದಾವೆ.
ಹ್ಮ್.
ಆ ನೂರೊಂದು ಉಪಜಾತಿಗಳು ನಾವು ಯಾರು ಅಂತ ನಾವು ಡಿಕ್ಲೇರ್ ಮಾಡ್ಬೇಕು.
ಬರಲ್ಲ ಬಿಡಿ, ಅದೇನು ಬರಲ್ಲ.